ಆಸರೆ ಟ್ರಸ್ಟಿನ ಈ ಕಾರ್ಯಕ್ರಮದಲ್ಲಿ ಇದು ಎರಡನೇ ವರ್ಷ ನಾನು ಸಹ ಪಾಲ್ಗೊಳ್ಳುವಂಥದ್ದು. ಸದ್ದಿಲ್ಲದೆ ಯಾರಿಗೆ ಅಗತ್ಯ ಉಂಟು, ಯಾರು ಅಶಕ್ತರು, ಇವರಿಗೆ ಒಂದು ಸಹಾಯವನ್ನು ಮಾಡಬೇಕೆನ್ನುವ ಉದ್ದೇಶದಿಂದ ಇವತ್ತು ಆಸರೆ ಟ್ರಸ್ಟ್ ಸ್ಥಾಪನೆಗೊಂಡು ಅದರೆಲ್ಲ ಸದಸ್ಯರು ನಿರಂತರವಾಗಿ ಐದು ವರ್ಷದಿಂದ ಯಾರಿಗೆ ಅಗತ್ಯ ಉಂಟಂಥ ಸಹಾಯವನ್ನು ಮಾಡಿಕೊಂಡು ಬಂದಿದ್ದಾರೆ. ಈಗಾಗಲೇ ಕೀರ್ತಿಯವರು ಹೇಳಿದರು, ಪ್ರಚಾರ ಇಲ್ಲ. ಪ್ರಚಾರ ಅವರನ್ನು ಅವರು ವೈಭವೀಕರಿಸಿಕೊಳ್ಳಲಿಕ್ಕೆ ಪ್ರಚಾರ ಬೇಡ, ಆದರೆ ಪ್ರಚಾರವೂ ಸಹ ಬೇಕಾಗ್ತದೆ ಇದಕ್ಕೆ. ಇದಕ್ಕೆ ದಾನಿಗಳನ್ನು ನೀವು ಜೋಡಿಸ್ಕೊಳ್ಬೇಕಾದ್ರೆ ನೀವು ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಇದು ಯಾರಿಗ್ಯಾರ ಈ ಸವಲತ್ತು ತಲುಪ್ತದೆ, ಇದೆಲ್ಲ ಸ್ವಲ್ಪ ಪ್ರಚಾರಗಳಿದ್ದರೆ ಇದು ಇನ್ನೂ ಹೆಚ್ಚು ನಿಮ್ಮ ವ್ಯಾಪ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿ ಫಲಾನುಭವಿಗಳನ್ನು ಗುರುತಿಸುವಾಗಲೂ ಸಹ ನಾವು ಅವರ ಪರಿಸ್ಥಿತಿಯ ಕಂಡು ಯಾರಿಗೆ ಅಗತ್ಯ ಉಂಟು ಅವರಿಗೆ ಕೊಟ್ಟರೆ ನಿಜವಾಗಿ ನಾವೆಲ್ಲ ಮಾಡುವ ಕೆಲಸದಲ್ಲಿ ಒಂದು ಸಾರ್ಥಕತೆ ಬರ್ತದೆ, ನಮಗೂ ಒಂದು ತೃಪ್ತಿ ಇರ್ತದೆ. ಇದರಲ್ಲಿ ಒಳ್ಳೆಯ ಕೆಲಸವನ್ನು ಆಸರೆ ಟ್ರಸ್ಟ್ ಮಾಡ್ತಾ ಇದ್ದೀರಿ ನೀವು. ಇನ್ನೂ ಹೆಚ್ಚಿನ ಕೆಲಸವನ್ನು ಹೆಚ್ಚಿನ ಯಾರಿಗೆ ನೊಂದವರಿಗೆ ಅಥವಾ ಅಗತ್ಯ ಇದ್ದವರಿಗೆ ಸಹಾಯವನ್ನು ಮಾಡುವ ಕೆಲಸ ಎಲ್ಲ ಸದಸ್ಯರಿಗೆ ದೇವರು ಶಕ್ತಿಯನ್ನು ಕೊಡಲಿ. ನಿಮ್ಮ ಆಸರೆ ಟ್ರಸ್ಟ್ ಸಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡುವಂಥ ಆಗಲಿ ಅಂತೇಳಿ ಹಾರೈಸಿ.
ಈ ವಕ್ವಾಡಿಯಲ್ಲಿ ಬಹಳ ಒಂದು ಜವಾಬ್ದಾರಿಯುತವರು, ನಾವು ಮೊದಲಿಂದ ನೋಡಿದ್ದೇವೆ, ಬಹಳ ಜವಾಬ್ದಾರಿಯುತರಾಗಿ ಯಾವುದೇ ಪಾರ್ಟಿ ಅಧಿಕಾರದಲ್ಲಿದ್ದರೂ ಕೂಡ ಮುಖ್ಯವಾದ ವ್ಯವಸ್ಥೆ ಈ ವಕ್ವಾಡಿಯಲ್ಲೇ ಇರ್ತದೆ, ಆಚೆ ಈಚೆ ಹೋಗುವುದಿಲ್ಲ. ನಾನು ಬಹಳ ಹಿಂದಿನಿಂದ ವಕ್ವಾಡಿ ವಿಶ್ವನಾಥ ಐತಾಳರ ಕಾಲದಿಂದ ನೋಡ್ತಾ ಇದ್ದೇನೆ. ಆದರೆ ಅವರಿಗೆ ಎಲ್ಲರಿಗೂ ಕೂಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯುತವಾಗಿ ತಮ್ಮ ಸೇವೆಯನ್ನು ತಾವು ಮಾಡ್ತಾ ಇದ್ದೀರಿ. ಆ ಸೇವೆ ಎಲ್ಲರಿಗೂ ಕೂಡ ಆರ್ಥಿಕವಾಗಿ ಹಿಂದುಳಿದವರಿಗೆ, ಅದೇ ರೀತಿಯಲ್ಲಿ ಅಶಕ್ತರಿಗೆ ಸಹಾಯ ಕೊಡುವಂಥ ಒಂದು ವ್ಯವಸ್ಥೆ. ಆ ವ್ಯವಸ್ಥೆ ಅಡಿಯಲ್ಲಿ ಇವತ್ತು ವಿದ್ಯಾರ್ಥಿಗಳಿಗೆ ತಾವು ಏನು ಸಹಾಯಧನ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ, ಅದೇ ರೀತಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದವರು ಕೂಡ ಪ್ರೋತ್ಸಾಹಿಸುತ್ತಿದ್ದೀರಿ. ಆ ಒಂದು ವ್ಯವಸ್ಥೆ ಉತ್ತಮ ವ್ಯವಸ್ಥೆ ಆಗ್ತದೆ. ಈ ವ್ಯವಸ್ಥೆಗೆ ಯಾವ ರೀತಿ ತಾವು ಕೆಲಸ ಮಾಡ್ತೀರಿ ಅನ್ನೋದಕ್ಕಿಂತಲೂ ತಮ್ಮ ಜವಾಬ್ದಾರಿಯನ್ನು ತೋರಿಸ್ತಾ ಇದ್ದೀರಿ. ಆ ಜವಾಬ್ದಾರಿ ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇದರಿಂದ ಸಾಕಷ್ಟು ಅಶಕ್ತರಿಗೆ, ಸಾಮಾಜಿಕ ಒಂದು ಆರ್ಥಿಕವಾಗಿ ಹಿಂದುಳಿದವರಿಗೆ ಬಹಳ ಉಪಕಾರ ಆಗ್ತದೆ. ಇಂತಹ ವ್ಯವಸ್ಥೆಗಳು ನಡೀಲಿ. ಯಾವತ್ತೂ ಕೂಡ ಈ ಆಶ್ರಯ ಟ್ರಸ್ಟಿನವರ ಒಂದು ಸಹಾಯ ಎಲ್ಲರಿಗೂ ಸಿಕ್ಕಲಿ. ಇದರಿಂದ ಬಹಳಷ್ಟು ಜನರಿಗೆ ಉಪಕಾರ ಆಗ್ತದೆ. ಬಹುಶಃ ಸರ್ಕಾರದ ಶಾಲೆ ಇದ್ದರೂ ಕೂಡ ಕೆಲವೊಂದು ಮಕ್ಕಳಿಗೆ ಆ ಶಾಲೆಯಲ್ಲಿ ಹೋಗಲಿಕ್ಕೆ ತೊಂದರೆ ಆಗೋದ್ರಿಂದ ತಾವೆಲ್ಲ ಸಹಾಯ ಮಾಡೋದ್ರಿಂದ ಅತಿ ಇಲ್ಲಿ ಇರುವಂತಹ ಉದ್ಯಮಿಗಳು, ಹಾಗೆ ತಾ ದಾನ ಮಾಡುವಂತಹ ಮನಸ್ಸುಳ್ಳವರು, ಅದೇ ರೀತಿಯಲ್ಲಿ ವಿದ್ಯಾಪೋಷಕರು ಎಲ್ಲರ ನೆರವಿನಿಂದ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಇನ್ನೂ ಕೂಡ ಅಶಕ್ತರಿಗೆ ಈ ಥರ ಸಹಾಯ ಸಿಕ್ಕಲಿ.
ಆಸರೆ ಟ್ರಸ್ಟ್ ವತಿಯಿಂದಾಗಿ ಏನು ನೀವು ನೆರವು ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ. ಪ್ರಾಯಶಃ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಅನ್ನೋದಕ್ಕಿಂತನೂ ನೊಂದವರಿಗೆ ನಾವೆಲ್ಲ ಅರ್ಥಪೂರ್ಣ ಮಾನವೀಯತೆಯನ್ನು ಮೆರೆದು ನಾವು ನಿಜವಾಗ್ಲೂ ಕೂಡ ನಮಗೆ ಮಾನವೀಯತೆ ಇದನ್ನು ತೋರಿಸುವಂಥ ಒಂದು ಕಾರ್ಯಕ್ರಮ ಅಂತ ಇದು ತಪ್ಪಾಗಲಿಕ್ಕಿಲ್ಲ ಅಂತ ನಾನಂತೂ ಭಾವಿಸ್ತೇನೆ. ಜೊತೆಗೆ ಎರಡನೇ ವಿಚಾರ ಏನು ಅಂತಂದರೆ, ನಮಗೆ ಇದು ಏನು ಕೊಡ್ತದೆ ಅಂತ ನಮ್ಮಲ್ಲಿ ಒಂದು ಒಗ್ಗಟ್ಟಿದೆ, ಒಂದು ಆತ್ಮೀಯತೆ ಇದೆ. ನಾವೆಲ್ಲರೂ ಕೂಡ ಒಂದು ಸಮಾಜದಲ್ಲಿ ಬದುಕ್ತಿದ್ವಿ ಅಂತಂದರೆ ನಾವು ನೊಂದವರಿಗೋಸ್ಕರ ನಾವು ಜೊತೆಲಿ ಇದ್ದೇವೆ ಅನ್ನೋದನ್ನು ತೋರಿಸ್ಕೊಳ್ಳುವಂಥ ಕಾರ್ಯಕ್ರಮ ಅಂತೇಳಿ ನನಗಂತೂ ಅನಿಸ್ತದೆ. ಜೊತೆಗೆ ಈ ವಿದ್ಯಾರ್ಥಿಗಳನ್ನು ಗುರುತಿಸಿ ನೀವು ಈ ಏನು ಏನು ನೆರವನ್ನು ಮಾಡ್ತಿದ್ದೀರಿ ಈ ಆಸರೆ ಟ್ರಸ್ಟ್ ವತಿಯಿಂದ. ನಾನು ಸಾಕಷ್ಟು ಕಡೆ ಕೆಲಸ ಮಾಡ್ಬೇಕಾದ್ರೆ ನಮಗೆಲ್ಲ ಕಾರ್ಯಕ್ರಮಗಳಿಗೆ ಕರೀತಾರೆ. ಯೂಶ್ವಲಿ ನಾವು ಕಾರ್ಯಕ್ರಮಗಳಿಗೆ ಹೋದಾಗ ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳನ್ನ ನಾವು ನೋಡ್ತೇವೆ. ಬಟ್ ಆದರೂ ನಾವು ಒತ್ತಡದ ನಡುವೆನೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅನ್ಸಿದ್ದು ಯಾಕೆ ಅಂತಂದರೆ, ನಿನ್ನೆ ಬಂದಾಗ ನನಗೆ ನಮ್ಮ ಇವರು ಯಾರು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ನಮ್ಮ ಪ್ರೊಫೆಸರ್ ಅವರು ಹೇಳಿದ್ರು ನನಗೆ, ಸರ್ ಇದು ನಾವು ಪ್ಯೂರ್ಲಿ ಇದು ನಮ್ಮದು ಉದ್ದೇಶ ಒಂದೇ, ಯಾರು ನೊಂದವರಿದ್ದಾರೆ, ಯಾರು ಸಮಸ್ಯೆಯಲ್ಲಿದ್ದಾರೆ ಅವರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ಕೊಂಡಿರೋದು ಸರ್, ನಮ್ಮದು ಉದ್ದೇಶ ಇದೇ ಇರೋದ್ರಿಂದ ನೀವು ಖಂಡಿತ ಇದಕ್ಕೆ ಬರಬೇಕು ಅಂತಂದರು. ಬಟ್ ನನಗೆಲ್ಲ ಒಂದು ಕಡೆ ಅನ್ನಿಸ್ತು, ನಮ್ಮೂರಿನಲ್ಲಿ ನಮ್ಮದು ಊರು ಬಂದು ನಮ್ಮದು ಚಿಕ್ಕಮಗಳೂರು ಜಿಲ್ಲೆ, ನಮ್ಮದು ಭಾಳ ಅಂದರೆ ಭಾಳ ಇಂಟೀರಿಯರ್ ವಿಲೇಜು, ಸಾಹೇಬ್ರಿಗೆ ಗೊತ್ತಿರಬೇಕು ಮೋಸ್ಟ್ಲಿ. ನಮ್ಮದೆಲ್ಲ ತಾಲೂಕು ಪ್ಲೇಸ್ ನೋಡ್ಬೇಕಂದ್ರೆ ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಆಗ್ತದೆ ನಮ್ಮೂರು, ನಮ್ಮೂರಿಂದ ತಾಲೂಕು ಪ್ಲೇಸ್ಗೆ. ನಮ್ಮದೆಲ್ಲ ಅಷ್ಟು ಇಂಟೀರಿಯರ್ ವಿಲೇಜಸ್. ಅಲ್ಲೆಲ್ಲ ಹಳ್ಳಿಗಳಂದ್ರೆ ಸಾಹೇಬ್ರಿಗೆ ಗೊತ್ತಿರ್ತದೆ, ಇಲ್ಲೆಲ್ಲ ಭಾಳ ಡೆವಲಪ್ಡ್, ಇಲ್ಲೆಲ್ಲ ಪಂಚಾಯತಿಗಳೆಲ್ಲ ಭಾಳ ಡೆವಲಪ್ಡ್. ಬಟ್ ಇನ್ನು ನಮ್ಮದು ಬಯಲುಸೀಮೆ, ಕಡೂರು ಮತ್ತು ಆ ಕಡೆ ತರೀಕೆರೆ ಕಡೆ ಎಲ್ಲ ಭಾಳ ಬಯಲುಸೀಮೆ ಇದೆ, ಭಾಳ ಕಷ್ಟದಲ್ಲಿದ್ದಾರೆ ಜನ. Because of ಇವತ್ತು ನಾವು ಸ್ಟೇಜ್ ಮೇಲೆ ನಿಂತು ಮಾತಾಡ್ತಿದ್ರೆ ನಾವು ಕೂಡ ಒಬ್ಬರು ರೈತರ ಮಕ್ಕಳು, ನಮಗೂ ಕೂಡ ಇದೇ ಥರ ಟ್ರಸ್ಟು ಮತ್ತು ಈ ಥರ ಯಾರಾದರೂ ಒಬ್ಬರು ಗಣ್ಯಾತಿ ಗಣ್ಯರುಗಳು ಸಹಕಾರ ಮಾಡಿದ್ರಿಂದ ನಮ್ಮಂಥ ಹಲವಾರು ವಿದ್ಯಾರ್ಥಿಗಳಲ್ಲಿ ಜೀವನಗಳನ್ನು ಕಂಡುಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳಿಗೋಸ್ಕರ ನೀವು ಮಾಡ್ತಾರೆ ಈ ಕಾರ್ಯಕ್ರಮ, ನೆರವು ಕಾರ್ಯಕ್ರಮ ಏನಿದೆ ಭಾಳ ವಿಶಿಷ್ಟವಾದದ್ದು, ಅರ್ಥಪೂರ್ಣವಾದದ್ದು ಮತ್ತು ಅವರ ಜೀವನಕ್ಕೆ ಒಂದು ಒಳ್ಳೆ ನೀವು ಅರ್ಥ ಕೊಡ್ತಿದ್ದೀರಿ ಅಂತ ನನಗಂತೂ ಅನ್ನಿಸ್ತದೆ. ಈ ವಿಶೇಷವಾಗಿ ನಮ್ಮ ಊರಿನಲ್ಲಿ ಈ ನಾವು ನಮ್ಮದು ಫ್ರೆಂಡ್ಸ್ ನಮ್ಮದೊಂದು ಟೀಮ್ ಇದೆ ಸರ್. ಆ್ಯಕ್ಚುಲಿ ನಾವು ಜಾಬಲ್ಲಿ ಇದ್ದವರು, ಇಲ್ಲದೇ ಇದ್ದವರು ಮತ್ತು ಸಾಫ್ಟ್ವೇರ್ ವರ್ಕ್ ಮಾಡ್ತಿರೋದು ಒಂದು ಎಪ್ಪತ್ತು ಜನ ಸೇರ್ಕೊಂಡು ನಾವು ಒಂದು ಟೀಮ್ ಮಾಡ್ಕೊಂಡು ಮಾಡಿದ್ವಿ. ನಮ್ಮದು ಉದ್ದೇಶ ಏನು ಅಂತಂದರೆ ಮಕ್ಕಳು ಶಾಲೆ ಬಿಡಬಾರ್ದು, ಮೈನ್ ಟಾರ್ಗೆಟ್ ಅದೇ ಇಟ್ಟಿದ್ವಿ ನಾವು. ಯಾವ ಮಕ್ಕಳು ಶಾಲೆ ಬಿಟ್ಟರೆ ಅವ್ರ ಮನೆಗೆ ಹೋಗಿ ಅವ್ರ ತಂದೆ ತಾಯಿಗೆ ಹೋಗಿ ಕನ್ವಿನ್ಸ್ ಮಾಡೋದು, ಅವ್ರು ಓದಿಸೋಕ್ಕಾಗಲ್ಲ ಅಂತಂದ್ರೆ ನಾವೇ ಅವ್ರನ್ನ ವಹಿಸ್ಕೊಂಡ್ಬಿಟ್ಟು ಓದಿಸ್ಬೇಕು ಅಂತ ಅನ್ನೋದು.
ನಮ್ದು ಈ ನಮ್ದು ಆಸರೆ ಟ್ರಸ್ಟ್ ಏನಿದೆ ಅದಕ್ಕಿಂತ ವಿಭಿನ್ನವಾಗಿಂತೂ ಇಲ್ಲ. ಆದ್ರೆ ಏನು ಅಂತಂದ್ರೆ ನಿಮ್ದು ನೀವು ಸ್ವಲ್ಪ ಬಹಳ ಮುಂದೆ ಹೋಗಿದ್ದೀರಿ, ನಾವು ನಿಮ್ ಹಿಂದೆ ಇದ್ದೇವೆ. ಬಟ್ ಯೋಜನೆ ಬಹಳ ಚೆನ್ನಾಗಿದೆ, ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡ್ತಿದ್ದೀರಾ. ಆದ್ರೆ ನಮಗೊಂದು ಖುಷಿ ಏನಾಗುತ್ತೆ ಅಂತಂದ್ರೆ, ನೀವು ಏನ್ ಕಾರ್ಯಕ್ರಮ ಮಾಡ್ತೀರಿ ದಯವಿಟ್ಟು ಇದನ್ನ ಅರ್ಧಕ್ಕಂತೂ ಮೊಟಕುಗೊಳಿಸ್ಬೇಡಿ ಅಥವಾ ಅರ್ಧಕ್ಕೆ ನಿಲ್ಲಿಸ್ಬೇಡಿ. ಇದು ಈ ಜನಾಂಗ ಏನಿದೆ, ನಾವು ಈ ಈ ಪೀಳಿಗೆ ಏನಿದೆ, ಈ ಪೀಳಿಗೆಯಲ್ಲಿರುವಂಥವ್ರು ಅದನ್ನ ಏನು ನೀವು ಯುಟಿಲೈಸ್ ಮಾಡ್ತೀರಾ, ಮುಂದಿನ ಪೀಳಿಗೆ ಇದನ್ನ ನೋಡಿ ಇದನ್ನ ಬೆಳೆಸುವಂತಹ ಕಾರ್ಯಕ್ರಮಗಳಿಗೆ ಇದು ಮುನ್ನುಡಿಯಾಗಲಿ ಅಂತ ಹೇಳ್ತಾ ಇವತ್ತು ಈ ಒಂದು ವೇದಿಕೆ ಮೇಲೆ ಕರೆಸಿ ನನ್ನನ್ನು ನೀವು ಒಂದು ಏನೋ ಮಕ್ಕಳಿಗೆ ನನಗೆ ಚೆಕ್ಕನ್ನು ಹಸ್ತಾಂತರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ.
ರಿಜಿಸ್ಟರ್ ವಕ್ವಾಡಿ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ ಡಿಸೆಂಬರ್ ತಿಂಗಳಿನಲ್ಲಿ ಕೊರೋನಾ ಕಾಲದಲ್ಲಿ ಆ, ಊರಿನ ಆ, ಕಷ್ಟದಲ್ಲಿರುವ ಎಲ್ಲ ಜನರಿಗೆ ಸ್ಪಂದಿಸಬೇಕು ಅನ್ನೋ ಒಂದು ಸದುದ್ದೇಶದಿಂದ ಸುಮಾರು ಏಳೆಂಟು ಜನ ನಾವು ಹೀಗೆ ಕೂತು ಮಾತಾಡುವಾಗ ಫುಡ್ ಕಿಟ್ ವಿತರಣೆ ಮಾಡುವ ಒಂದು ಉದ್ದೇಶದಿಂದ ಶುರುವಾದಂತಹ ಸಂಸ್ಥೆ ಈ ಆಸರೆ ಟ್ರಸ್ಟ್ ವಕ್ವಾಡಿ. ಯಾವುದೇ ಕೆಲಸ ಆಗಲಿ ಅದ್ರ ಹಿಂದಿರುವ ಉದ್ದೇಶ ಸದುದ್ದೇಶ ಆದಾಗ ಆ ಕೆಲಸಕ್ಕೆ ಖಂಡಿತ ಜಯ ಸಿಗುತ್ತೆ ಎನ್ನುವುದಕ್ಕೆ ಒಂದು ದೊಡ್ಡ ಉದಾಹರಣೆ ಆಸರೆ ಟ್ರಸ್ಟ್ ವಕ್ವಾಡಿ. ಯಾಕಂದರೆ ಇವತ್ತಿಗೆ ಐದು ವರ್ಷ ಕಳೆದಿದೆ. ಸುಮಾರು ಆಗಲೇ ನಮ್ಮ ಹಿರಿಯರಾದ ಗಜೇಂದ್ರ ಶೆಟ್ಟರ್ ಹೇಳಿದ ಹಾಗೆ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಹಾಗೆ ಪ್ರತಿ ತಿಂಗಳು ಒಂದು ತಿಂಗಳು ತಪ್ಪದೆ ಪ್ರತಿ ತಿಂಗಳು ನಮ್ಮ ಊರಿನಲ್ಲಿ ಕ್ಯಾನ್ಸರ್ ಪೀಡಿತರಿಗೆ ಹಾಗೂ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಅಥವಾ ಕೆಲವು ಬಡ ಕುಟುಂಬಗಳಿಗೆ ಮನೆ ನಿರ್ಮಾಣಕ್ಕಾಗಲಿ ಅಥವಾ ಬೇರೆ ಯಾವುದೇ ಒಂದು ಕಷ್ಟದಲ್ಲಿರುವ ಊರಿನ ಜನರಿಗೆ ಸ್ಪಂದಿಸಬೇಕು ಅನ್ನುವ ಒಂದೇ ಉದ್ದೇಶದಿಂದ ಶುರುವಾದ ಈ ಆಸರೆ ಟ್ರಸ್ಟ್ ಇವತ್ತಿಗೆ ಐದು ವರ್ಷ ಕಳೆದಿದೆ. ನಾ ಹೇಳ್ದಾಗೆ ಒಂದು ತಿಂಗಳು ತಪ್ಪದೆ ಪ್ರತಿ ತಿಂಗಳು ನಮ್ಮ ಈ ಸೇವೆ ಮಾಡ್ತಿದ್ದೀವಿ. ಇದರಲ್ಲಿ ಇದು ಯಾರ್ದೋ ಒಬ್ ಒಬ್ಬಿಬ್ಬರ ಸಂಸ್ಥೆ ಅಲ್ಲ, ಈಗಾಗಲೇ ಸುಮಾರು ಎಂಬತ್ತಕ್ಕೂ ಹೆಚ್ಚು ಸದಸ್ಯರು ನಮ್ಮ ಟ್ರಸ್ಟ್ನಲ್ಲಿದ್ದಾರೆ. ಪ್ರತಿ ತಿಂಗಳು ಪ್ರತಿ ಸದಸ್ಯರು ಒಂದು ತಲಾ ಒಂದು ಸಾವಿರ ಎರಡು ಸಾವಿರ ಅವರ ಕೈಲಾದಷ್ಟು ಧನ ಸಹಾಯ ಪ್ರತಿ ತಿಂಗಳು ಮಾಡ್ತಾರೆ. ಹಾಗೆ ನಮ್ಮ ಕೆಲವು ದಾನಿಗಳು ವರ್ಷಕ್ಕೊಮ್ಮೆ ದಾನ ಮಾಡೋರು ಸಹ ಇದ್ದಾರೆ. ಸೊ ಇವರೆಲ್ಲರ ಉದ್ದೇಶ ಒಂದೇ, ಯಾರಿಗೂ ಪ್ರಚಾರದ ಆಸೆ ಇಲ್ಲ. ಆಸರೆ ಟ್ರಸ್ಟ್ ಯಾವತ್ತೂ ಒಂದು ಕಾರ್ಯಕ್ರಮ ಮಾಡಿ ಪ್ರಚಾರದ ಉದ್ದೇಶದಿಂದ ಯಾವುದೇ ಕೆಲಸವನ್ನು ಮಾಡಿಲ್ಲ. ನಾ ಹೇಳ್ದಾಗೆ ವರ್ಷಕ್ಕೆ ನಾವು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಊರಿನಲ್ಲಿ ನೊಂದವರಿಗೆ ನಾವು ಸಹಾಯ ಮಾಡ್ತೇವೆ. ಬಟ್ ಯಾವುದೇ ಪ್ರಚಾರ ಇಲ್ಲದೆ ಈ ಕಾರ್ಯ ನಡೀತಿದೆ. ಸೊ ಅದು ಆ ಆಸರೆ ಟ್ರಸ್ಟ್ನ ಎಲ್ಲ ಸದಸ್ಯರ ಒಂದು ಒಮ್ಮತದಿಂದ ಆಗ್ತಿರುವಂತಹ ಒಂದು ಕಾರ್ಯ.
ಹಾಗೆ ಈಗ ವಿದ್ಯಾರ್ಥಿವೇತನ ವಿತರಣೆ ಕಾರ್ಯಕ್ರಮ ಆಗ್ತಾ ಇದೆ, ಅಂಗನವಾಡಿ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಕಾರ್ಯಕ್ರಮ ಇದೆ, ಮತ್ತು ನಮ್ಮ ಸದಸ್ಯರಾದ ಆಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇದೆ. ಹಿಂದೆ ಇದೇ ರೀತಿಯಲ್ಲಿ ಹೆಲ್ತ್ ಚೆಕಪ್ ಕ್ಯಾಂಪ್ ಆಗಿರ್ಬೋದು, ಹಾಗೆ ಹಲವು ಸಮಾಜಮುಖಿ ಕಾರ್ಯಗಳನ್ನ ಆಸರೆ ಮಾಡ್ತಾ ಬಂದಿದೆ, ಮುಂದೆ ಸಹ ಮಾಡುತ್ತೆ ಅನ್ನುವ ಒಂದು ಭರವಸೆ ನಮಗಿದೆ. ಟ್ರಸ್ಟ್ನ ಅಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟರ್ ನೇತೃತ್ವದಲ್ಲಿ ಹೀಗೆ ಮುಂದೆ ಒಳ್ಳೆಯ ಕೆಲಸಗಳು ಖಂಡಿತ ಸಾಗಿ ಬರ್ತದೆ. ಮತ್ತು ಈ ನಮ್ಮ ಎಲ್ಲ ಕೆಲಸಕ್ಕೂ ಬೆನ್ನೆಲುಬಾಗಿರುವ ನಮ್ಮ ಟ್ರಸ್ಟ್ನ ಪ್ರತಿ ಸದಸ್ಯರಿಗೂ ಧನ್ಯವಾದಗಳನ್ನು ಹೇಳುತ್ತಾ.
ಇಲ್ಲಿ ಆಸರೆ ಅಂತಕ್ಕಂಥ ಒಂದು ಪದವೇ ತಿಳಿಸ್ತದೆ ಆ ಟ್ರಸ್ಟಿನ ಮಹತ್ವ ಏನು ಅಂತಕ್ಕಂಥದ್ದು. ಖಾಲಿ ಆಸರೆ ಅನ್ನೋ ಮೂರು ಅಕ್ಷರದಲ್ಲಿ ಇವತ್ತು ಅದ್ಭುತವಾದಂಥ ಅರ್ಥವನ್ನು ಕಲ್ಪಿಸಿಕೊಡುವಂಥ ಸಂಸ್ಥೆ ಆಸರೆ ಅಂತೇಳಿ ಹೇಳ್ತಾ ಇದ್ದೇನೆ. ಯಾಕೆ ಮಾತನ್ನು ಹೇಳ್ತಾ ಇದ್ದೇನೆ ಅಂತೇಳಿ ಹೇಳಿದ್ರೆ, ಈಗಾಗಲೇ ತುಂಬ ಜನ ಅತಿಥಿಗಳು ಮಾತಾಡಿದ್ದಾರೆ ಆಸರೆ ಸಂಸ್ಥೆ ಏನು ಕೆಲಸ ಮಾಡ್ತಾ ಇದೆ ಅಂತೇಳಿ. ಬಟ್ ಅವರು ನನ್ಗೆ ಹೇಳಿದ್ರು, ಈಗ ಸತೀಶ್ ಪೂಜಾರ್ ಅವ್ರು ಹೇಳಿದರು, ಒಮ್ಮೆ ಭೇಟಿ ಮಾಡಿದಾಗ ಅವ್ರ ಇಂಟೆನ್ಷನ್ ಏನು ಅಂತೇಳಿ ಮೊದಲು ನಾನು ಕೇಳಿದ್ದೆ. ನಮ್ಮದು ಆರೋಗ್ಯ ಮತ್ತು ಶಿಕ್ಷಣ ಅಂತೇಳಿ ಮಾತ್ರ ಪ್ರಥಮವಾಗಿ ಅವರು ಕಲ್ಪನೆಯನ್ನು ಇಟ್ಕೊಂಡು ಬಂದಿದ್ದರು. ಆಗ ನನಗೆ ತಿಳಿದಷ್ಟು ಒಂದು ಕೆಲವಾರು ವಿಷಯಗಳನ್ನು ನಾನು ಅವರಿಗೆ ತಿಳಿಸಿದೆ ಬಿಟ್ಟರೆ ದೊಡ್ಡ ಮಾರ್ಗದರ್ಶನಕ್ಕಾಗಿ ನಾನು ಅವರನ್ನು ಇಲ್ಲ. ಬಟ್ ಸದಾ ಅವರಿಗೆ ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಿಗೂ ನಾನು ಅವ್ರ ಜೊತೆಗೆ ನಿಲ್ತೇನೆ ಅಂತೇಳಿ ಹೇಳ್ತಾ ಇದ್ದೇನೆ. ಹಾಗೆ ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೇವೆ ಅಂತೇಳಿ ಬಹಳ ಮುಖ್ಯ. ಸಮಾಜ ನಮಗೆ ಏನು ಕೊಟ್ಟಿದೆ ಅಂತೇಳಿ ಹೇಳಿ ಅಲ್ಲ, ಮೊದಲು ನಾವೇನು ಮಾಡ್ತಾ ಇದ್ದೀವಿ ಅಂತೇಳಿ ಅದು ಈ ಆಸರೆಯಿಂದ ನಾವು ತಿಳ್ಕೊಳ್ಬೇಕಾಗ್ತದೆ. ಹಾಗೆ ಈಗಾಗಲೇ ವೈಯಕ್ತಿಕವಾಗಿ ವಿದ್ಯಾರ್ಥಿಗಳಿಗೆ ಸಹಾಯಧನ ಇರ್ಬೋದು, ಅಶಕ್ತರಿಗೆ ನೆರವುಗಳನ್ನು ಇರ್ಬೋದು, ಮನೆ ಇಲ್ದಿದ್ದವರಿಗೆ ಮನೆ ಕಟ್ಟಿಕೊಡುವಂಥ ಕೆಲಸಗಳಿರ್ಬೋದು, ಇದು ಯಾವುದು ಕೂಡ ಅಬ್ಬರದ ಪ್ರಚಾರಗಳು ಇಲ್ಲ, ಒಂದು ಫೋಟೋಗ್ರಫಿಯೂ ಇಲ್ಲ ಅವ್ರ ಹತ್ರ. ನಾನು ಎಷ್ಟೋ ಬಾರಿ ಕೇಳಿದ್ದೇನೆ, ಒಳ್ಳೊಳ್ಳೆ ಕೆಲಸಗಳು ಮಾಡುವಾಗ ಇಂಥದ್ದೊಂದು ಪ್ರಚಾರ ಮಾಡುವಂಥದ್ದು ಅದು ಅವಶ್ಯಕತೆ ನಮಗಿಲ್ಲ ಅಂತೇಳಿ. ಒಂದು ಬಹಳ ಖುಷಿಯಾಗಿದೆ ಏನಂತೇಳಿ ಹೇಳಿದ್ರೆ, ಅವರೆಲ್ಲೂ ಕೂಡ ಒಂದು ರೂಪಾಯಿ ಯಾರ ಹತ್ರನೂ ಕೈ ಚಾಚಿ ಬೇಡದವರಲ್ಲ. ಅವರಲ್ಲಿ ಇರುವಂಥ ಎಲ್ಲ ಟ್ರಸ್ಟಿನ ಮೆಂಬರ್ಸ್ ಪ್ರತಿ ತಿಂಗಳು ದುಡಿದು ಮಾಡುವ ಸಂಪಾದನೆ ಒಂದು ಅಂಶವನ್ನ ಇವತ್ತು ಸಮಾಜಕ್ಕೆ ಅಂತೇಳಿ ಮೀಸಲಿಡ್ತಾ ಇದ್ದಾರೆ. ಬರುವ ಒಂದು ಸ್ಯಾಲ್ರಿಯಲ್ಲಿ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಒಂದು ದಿನಾಂಕ ಅಂತೇಳಿ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಆ ದಿನಾಂಕದೊಳಗಡೆ ಅವ್ರ ವಾಟ್ಸಪ್ ಗ್ರೂಪಲ್ಲಿ ನನ್ನ ಅಮೌಂಟ್ ಸೆಂಡ್ ಆಗಿರುತ್ತೆ ಅಂತೇಳಿ. ನೆಕ್ಸ್ಟ್ ಪ್ರಾಜೆಕ್ಟ್ ಏನು, ಈ ತಿಂಗಳು ನಾವು ಈ ಪ್ರಾಜೆಕ್ಟ್ ಅನ್ನು ಕೊಟ್ಟಿದ್ದೀವಿ, ನೆಕ್ಸ್ಟ್ ಏನು ಕೊಡಬೇಕು ಅಂತೇಳಿ. ಈ ಥರ ಒಂದು ಸಮಾಜ ಚಿಂತನೆ ಇರ್ತಕ್ಕಂಥ ಒಂದು ದೊಡ್ಡ ಸಮೂಹ ಈ ವಕ್ವಾಡಿಯಲ್ಲಿ ಇರೋದ್ರಿಂದ ಬಹಳಷ್ಟು ಬೇಡಿಕೆ. ನಾನು ಆಗ ಕೇಳಿದೆ, ವಕ್ವಾಡಿ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದೀರಾ ಕೇಳಿದೆ. ವಕ್ವಾಡಿಯಲ್ಲೇ ಬೇಕಾದಷ್ಟು ಅಪ್ಲಿಕೇಶನ್ ಬರ್ತಾ ಇದೆ. ಕ್ಯಾನ್ಸರ್ ಅಂತಕ್ಕಂಥ ದೊಡ್ಡ ಭೂತ ಇವತ್ತು ನಮ್ಮ ಗ್ರಾಮವನ್ನೇ ಆವರಿಸಿಕೊಳ್ಳುವಂಥ ದೊಡ್ಡ ಸಂದರ್ಭ ಎದುರಾಗ್ತಾ ಇದೆ. ಡೊನೇಷನ್ ನಾವು ಆದಷ್ಟು ಕೊಡ್ತಾ ಇದ್ದೇವೆ, ಅರ್ಜಿಗಳು ಬರ್ತಾ ಇದೆ. ಈಗ ಇರುವಾಗ ನಾವು ಮತ್ತೆ ಯಾವ ಕಡೆ ನಾವು ಮುಖ ಮಾಡುವುದು ಅಂತ ತಮ್ಮ ಅಳಲನ್ನ ಕೀರ್ತಿ ಶೆಟ್ಟರು ತೋಡ್ಕೊಂಡಿದ್ರು. ಈ ಒಂದು ಅದ್ಭುತವಾದಂಥ ಕಲ್ಪನೆಗಳಿರ್ಬೇಕಾದ್ರೆ ಎಲ್ರಿಗೂ ಈ ಮನಸ್ಸುಗಳನ್ನ ಬರೋದಿಲ್ಲ. ಅವ್ರದ್ದೇ ಆದಂಥ ಕಮಿಟ್ಮೆಂಟ್ಗಳಿರುವಂಥ ಸಂದರ್ಭದಲ್ಲಿ ಇವತ್ತು ಕಾಲಘಟ್ಟದಲ್ಲಿ ಸಮಾಜಕ್ಕೆ ನಾವೇನಾದ್ರು ಮಾಡಬೇಕು ಅಂತೇಳಿ ಇರ್ತಕ್ಕಂಥ ಮನಸ್ಥಿತಿಗಳಿದೆಯಲ್ಲ, ಅದಕ್ಕೊಂದು ದೊಡ್ಡ ಸೆಲ್ಯೂಟನ್ನು ಕೊಡಬೇಕಾಗ್ತದೆ.
ಒಂದು ನೆಚ್ಚಿನ ವಿದ್ಯಾರ್ಥಿಗಳಿಗೆ ಕುತ್ಕೊಂಡಿದ್ದೀರಿ, ಯಾಕಂದ್ರೆ ನಿಮ್ಮ ಮೇಲೂ ಕೂಡ ಒಂದು ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ನೀವು ಇಲ್ಲಿ ತಗೊಂಡಂಥ ಸಹಾಯಧನ ನೀವು ತೀರಿಸ್ಬೇಕಂತೇಳಿ ಹೇಳಿದ್ರೆ ಮುಂದೆ ಸಮಾಜದಲ್ಲಿ ನೀವು ಕೂಡ ನಿಮ್ಮ ಸಮಾಜದ ಋಣ ತೀರಿಸ್ಬೇಕು. ತಾವು ಒಂದು ಹುದ್ದೆಗೆ ಹೋದಾಗ, ತಮ್ಮ ಒಂದು ಸಂಪಾದನೆ ಮಟ್ಟಕ್ಕೆ ಬಂದಾಗ ತಮ್ಮ ಕಣ್ಣೆದುರಿಗೆ ಕಾಣುವಂಥ ಎಲ್ಲ ವ್ಯಕ್ತಿಗಳಿಗೆ ನೀವು ಆರ್ಥಿಕ ಸಹಾಯವನ್ನು ಮಾಡಿ ಅವರನ್ನು ಕೂಡ ನಿಮ್ಮಂತೆ ಪ್ರೋತ್ಸಾಹಿಸಬೇಕು ಅಂತೇಳಿ ಕೇಳ್ಕೊಡ್ತಾ.
ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಸಮಾನ ಮನಸ್ಕರ ಒಂದು ಏಳೆಂಟು ಜನರ ಈ ಒಂದು ಪ್ರಯತ್ನದಿಂದ ಇವತ್ತು ನಲವತ್ತರಿಂದ ಐವತ್ತು ಸದಸ್ಯರನ್ನು ಒಳಗೊಂಡು ನಾನ್ನೂರಿಂದ ಐನೂರು ಫಲಾನುಭವಿಗಳಿಗೆ ಸಹಾಯಧನವನ್ನು ನೀಡಿ, ಸುಮಾರು ಐನೂರಿಂದ ಆರುನೂರು ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡಿ ಈ ಟ್ರಸ್ಟು ಇಲ್ಲೇ ತನಕ ಮುಂದುವರ್ಕೊಂಡು ಬಂದು ಇವತ್ತು.
ತನ್ನ ಕೆಲಸದಿಂದ ಸದ್ದು ಮಾಡಿದವರೇ ವಿನಃ ಮಾತಿನಿಂದ ಎಂದೂ ಸದ್ದು ಮಾಡಿದವರಲ್ಲ. ತನ್ನ ಕಾರ್ಯವೈಖರಿಯ ಮೂಲಕ ನಿಷ್ಕಳಂಕ ನಿಷ್ಕಲ್ಮಶ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ನಮ್ಮ ಕ್ಷೇತ್ರದ ಶಾಸಕರಾಗಿರುವಂತಹ ಕಿರಣ್ ಕುಮಾರ್ ಕೊಡ್ಗಿಯವರು ನಮ್ಮ ಜೊತೆಗಿದ್ದಾರೆ. ಇವರ ಅಮೃತ ಹಸ್ತದಿಂದ ಈ ಒಂದು ಕಾರ್ಯಕ್ರಮ ವಿದ್ಯುಕ್ತವಾಗಿ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕವಾಗಿ ಉದ್ಘಾಟನೆಗೊಳ್ಳಲಿದೆ. ಸರ್, ನಿಮ್ಮ ಅಮೃತ ಹಸ್ತದಿಂದ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು.